ಹಾಯ್ ಎಲ್ಲರಿಗೂ, ಲಕ್ಕಿ ಲೈಫ್ ಶೈಲಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾನೇ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕನ್ಯಾ ರಾಶಿಯವರಿಗೆ ಗುರು ಸಂಚಾರದಿಂದಾಗಿ ಆಗುವಂತಹ ಬದಲಾವಣೆಗಳು ಏನು? ಈ ಗುರುಬಲ ಬರ್ತಾ ಇದೆಯಾ? ಗುರುವಿನ ಸಂಚಾರದಿಂದಾಗಿ ನಿಮ್ಮ ಆರೋಗ್ಯ, ವ್ಯವಹಾರ ಮತ್ತು ಮಕ್ಕಳ ವಿದ್ಯಾಭ್ಯಾಸ, ಹಣಕಾಸು ಎಲ್ಲದರ ಮೇಲೂ ಕೂಡ ಪರಿಣಾಮ ಈ ಗುರು ಬೀಳತಕ್ಕಂತಿದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ನೀವು ನಿರೀಕ್ಷೆ ಮಾಡಬಹುದು, ಯಾವ ಕೆಲಸಗಳನ್ನು ನೀವು ಮಾಡಬಾರದು, ಯಾವ ಕೆಲಸ ಮಾಡಿದರೆ ನಿಮಗೆ ಅದೃಷ್ಟ ಬರುತ್ತೆ, ಇದರ ಕುರಿತಾಗಿ ಪರಿಪೂರ್ಣ ಮಾಹಿತಿಯನ್ನು ನಿಮ್ಮೆಲ್ಲರಿಗೂ ಈಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಈ ಮೊದಲನೇ ಸಾರಿ ನೀವಿನ್ನು ನಮ್ಮ ಚಾನಲ್ಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕನ್ಯಾ ರಾಶಿ ಗುರು ಸಂಚಾರ ಫಲವನ್ನು ನೋಡೋಣ. ಈ ಕನ್ಯಾ ರಾಶಿ ಅಂದರೆ ಅಧಿಪತಿ ಬುಧ. ಈ ರಾಶ್ಯಾಧಿಪತಿ ಬುಧ ಆಗಿರೋದ್ರಿಂದ ನಿಮ್ಮದು ಸ್ವಲ್ಪ ನಾಚಿಕೆ ಸ್ವಭಾವ ಅಲ್ವಾ ಕೂಡ ಇರುವಂತಕ್ಕದ್ದು. ಅಂದರೆ ಯಾರನ್ನಾದರೂ ಹೋಗಿ ನೀವು ಮಾತಾಡಿಸುವಂಥದ್ದು, ಮೊದಲು ನೀವೇ ಮಾತಾಡಿಸುವಂಥದ್ದು ಈ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಕಷ್ಟ ಆಗುವಂತಹ ಸಾಧ್ಯತೆ ಇರುವಂಥದ್ದು. ಈ ನಾಚಿಕೆ ಸ್ವಭಾವ ಇರೋದ್ರಿಂದ ಕನ್ಯಾ ರಾಶಿಯಲ್ಲಿ ಹುಟ್ಟಿರತಕ್ಕಂತಹ ಹೆಚ್ಚಿನ ಜನ ಈ ತುಂಬ ಈ ಇಂಟ್ರೋವರ್ಕ್ಸ್ ಅಂದರೆ ಮಾಡಬೇಕು ಅಂದ್ಕೊಳ್ತಾರೆ, ಬಟ್ ಮಾಡೋದಕ್ಕೆ ಆಗದೆ ಹಿಂದುಳಿಯುವಂತಹ ಒಂದು ಮನಸ್ಥಿತಿ ಕೂಡ ಈ ಕನ್ಯಾ ರಾಶಿಯಲ್ಲಿ ಇರತಕ್ಕಂಥದ್ದು. ಒಳ್ಳೆಯ ಒಳ್ಳೆ ಜ್ಞಾಪಕ ಶಕ್ತಿ, ಕ್ರಿಯಾಶೀಲ ವ್ಯಕ್ತಿಗಳಾಗಿದ್ದಾರೆ. ಇವರು ತಮ್ಮ ಪಾಡಿಗೆ ತಾನು ಇರುವಂತಹ ರಾಶಿ. ಯಾರಿಗೂ ಕೂಡ ಯಾರ ತಂಟೆಗೂ ಕೂಡ ಹೋಗದೆ ತನ್ನ ಕೆಲಸ ಆಯಿತು, ಕಾರ್ಯ ಆಯಿತು ಅಂತ ಏನು ಮಾಡಬೇಕು ಅದನ್ನು ಮಾತ್ರ ಮಾಡ್ತೀನಿ, ಪ್ರೀತಿ ವಿಶ್ವಾಸದಿಂದ ಇರ್ತೀನಿ, ಯಾರ ಜೊತೆನೂ ಜಗಳ ಬೇಡ, ಕಲಹ ಬೇಡ, ನನ್ನ ಕೆಲಸ ಏನಿದೆ ಅಷ್ಟು ಮಾತ್ರ ನೋಡಿಕೊಳ್ತೀನಿ ಅಂತ ಹೇಳುವಂತಹ ಏಕೈಕ ರಾಶಿ ಅಂದರೆ ಈ ಕನ್ಯಾ ರಾಶಿ. ಈ ವಿಶೇಷವಾದಂತಹ ಕನ್ಯಾ ರಾಶಿ. ಹಾಗೆ ನಿಮಗೆ ಬಹಳ ಒಳ್ಳೆಯ ಸ್ನೇಹಿತರು ಕೂಡ ಇರ್ತಾರೆ. ಅಂದರೆ ಸ್ನೇಹಿತರಲ್ಲಿ ಎರಡು ವಿಧ, ಅಂದರೆ ಮೋಸ ಮಾಡುವಂತಹ ಸ್ನೇಹಿತರೇ ಆಗಿರಬಹುದು ಅಥವಾ ಹಿತೈಷಿಗಳು ಅಂತ ಹೇಳುವಂತಹದ್ದು. ಈ ಕನ್ಯಾ ರಾಶಿಯವರು ತುಂಬ ಸೆಲೆಕ್ಟಿವ್ ಆಗಿ ಅವರ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಈ ಸ್ನೇಹಿತರು ಒಬ್ಬರಿಗೊಬ್ಬರಿಗೆ ಖಂಡಿತವಾಗಲೂ ಕೂಡ ನಿಮ್ಮ ಕೆಲಸ ಕಾರ್ಯಗಳು ಏನಿರುತ್ತೆ ಆ ಕೆಲಸವನ್ನು ನಿಮಗೆ ಸಹಾಯಕವಾಗಿ ಮಾಡುವಂತಹ ಸ್ನೇಹಿತರು ಕನ್ಯಾ ರಾಶಿಯವರಿಗೆ ಇರುತ್ತಾರೆ. ಅಂದರೆ ಲಿಮಿಟೆಡ್ ಸ್ನೇಹಿತರು ಇದ್ದರೂ ಕೂಡ ಒಳ್ಳೆಯ ಸ್ನೇಹಿತರನ್ನು ಪಡೆದುವಂತಹ ಒಂದು ವಿಶೇಷ ಯೋಗ ನಿಮ್ಮಲ್ಲಿದೆ.
ಈ ಒಂದು ಕನ್ಯಾ ರಾಶಿಯಲ್ಲಿ ಹುಟ್ಟಿರತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಧಾರ್ಮಿಕ ಪ್ರಜ್ಞೆ ಹೆಚ್ಚಾಗಿರುವಂಥದ್ದು. ಈ ಕನ್ಯಾ ರಾಶಿಯವರಿಗೆ ಧಾರ್ಮಿಕವಾಗಿ ಹೆಚ್ಚಿನ ನಡೆ ನುಡಿ ತುಂಬಾ ಇದೆ. ಇವರದ್ದು ಏನಿದ್ರೂ ಶುದ್ಧವಾಗಿರತಕ್ಕಂತಹ ನಡೆನುಡಿಯಾಗಿರುತ್ತೆ ಕನ್ಯಾ ರಾಶಿಯವರದು. ಇದರಿಂದಾಗಿ ಅವರ ಜೀವನದಲ್ಲಿ ಅವರ ಅಭಿವೃದ್ಧಿ ಆಗಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಬುದ್ಧಿಯಲ್ಲೂ ಕೂಡ ಶುದ್ಧ ಬುದ್ಧಿ, ಆತ್ಮಗೌರವವನ್ನು ಕಾಪಾಡಿಕೊಳ್ಳುವಂಥದ್ದು, ಹಾಗೆ ಸೃಜನಶೀಲ ವ್ಯಕ್ತಿಗಳು ಅಂತ ಹೇಳುವಂಥದ್ದು. ಈ ಕನ್ಯಾ ರಾಶಿಯವರು ಸ್ವಲ್ಪ ವ್ಯವಹಾರವನ್ನು ಮಾಡುವಾಗ ಎಚ್ಚರಿಕೆಯಿಂದ ಮಾಡಿ. ಯಾಕೆ ಅಂದರೆ ಇವರಿಗೆ ಗೊತ್ತಾಗದೇ ಇರುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಬುದ್ಧಿವಂತರು ಇರ್ತಾರೆ. ಆದರೂ ಕೂಡ ನಿಮ್ಮನ್ನೇ ವಂಚಿಸುವಂತಹ ಸಾಧ್ಯತೆ. ಈ ಪಾರ್ಟ್ನರ್ಶಿಪ್ ಅಂತ ನೀವೇನಾದರೂ ಮಾಡೋಕ್ಕೆ ಹೋದರೆ ಕನ್ಯಾ ರಾಶಿಯವರು ಹೋಗಲೇಬಾರದು. ಮತ್ತು ಮಾಡ್ತಾ ಇದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ. ಯಾಕೆ ಅಂದರೆ ನಿಮ್ಮ ಪಾರ್ಟ್ನರ್ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಾಗದೆ ಇರೋ ಥರ ಮಾಡ್ತಾ ಇರ್ತಾರೆ. ಹಾಗಾಗಿ ಕನ್ಯಾ ರಾಶಿಯವರು ಈ ವಿಚಾರದಲ್ಲಿ ಸ್ವಲ್ಪ ಒಂದು ಎಚ್ಚರಿಕೆಯಿಂದ ವಹಿಸಿಕೊಳ್ಳಿ. ನೀವು ಸೈಲೆಂಟ್ ಆಗಿರೋದು ನಿಮ್ಮನ್ನು ನಿಷ್ಠುರವಾಗಿ ಇನ್ನೊಬ್ಬರು ನೋಡ್ತಾ ಇರ್ತಾರೆ. ಅವನೇನು ಮಾತನಾಡದೇ ಇಲ್ಲ ಅಂತ ಹೇಳಿ ನಿಷ್ಠುರವಾಗಿ ಕಾಣತಕ್ಕಂತಹ ಒಂದು ಪ್ರಮೇಯ ಕೂಡ ಬಂದು ಬಿಡುತ್ತೆ. ಈ ಕನ್ಯಾ ರಾಶಿಯವರು ಎದುರಿಸಬಹುದು. ಮತ್ತು ಹೆಜ್ಜೆ ಹೆಜ್ಜೆಗೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಕನ್ಯಾ ರಾಶಿಯವರು. ಯಾಕೆ ಅಂದರೆ ಇವರ ಮೇಲೆ ಆರೋಪಗಳು ಬರುವಂಥದ್ದು ಜಾಸ್ತಿ. ಮಾಡದೇ ಇರುವ ತಪ್ಪಿಗೆ ನೀನೇ ಮಾಡಿದ್ದೀಯಾ ಅಂತ ಹೇಳಿ ಜನರು ಆರೋಪ ಮಾಡುವಂಥದ್ದು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ರಾಶಿಯವರು ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳನ್ನು ಏನಾದರೂ ಎದುರಿಸ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ಈ ರೀತಿ ಏನಾದರೂ ತುಂಬ ಆಗ್ತಾ ಇದ್ದರೆ ಎಚ್ಚರಿಕೆಯಲ್ಲಿ ಇರೋದು ತುಂಬಾ ಮುಖ್ಯ ಆಗುತ್ತೆ. ಹಾಗೆ ನಿಮ್ಮ ಅದೃಷ್ಟ ಕೊಡುವಂತಹ ಸಂಖ್ಯೆಗಳು 5, 6 ಮತ್ತು 8. ಈ ಸಂಖ್ಯೆಗಳಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ತೆಗೆದುಕೊಳ್ಳುವಂಥದ್ದು ಮತ್ತು ಈ ಗಾಡಿ ನಂಬರ್ಸ್ ತೆಗೆದುಕೊಳ್ಳುವಂಥದ್ದು ನಿಮಗೆ ಬಹಳ ಅದೃಷ್ಟವನ್ನು ಕೊಡುವಂತಹ ಸಾಧ್ಯತೆ ಇರುವಂಥದ್ದು. ಈ ನಂಬರ್ ಟೋಟಲ್ ಮಾಡಿದಾಗ 5, 6 ಅಥವಾ 8 ಬಂದಾಗ ನಿಮ್ಮ ಸಮಸ್ಯೆಗಳು ಯಾವುದು ಕೂಡ ಈ ಬರೆದಂಗೆ ಆ ಕೆಲಸ ಕಾರ್ಯಗಳು ಆಗುವಂತಹ ಸಾಧ್ಯತೆ ಕೂಡ ಅತಿ ಹೆಚ್ಚಾಗಿದೆ. ಹಾಗೆ ಕನ್ಯಾ ರಾಶಿಯವರಿಗೆ ಕೋಪ ಬಹಳ ಬೇಗ ಬರುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಈ ಕೋಪ ದೀರ್ಘಕಾಲದವರೆಗೂ ಕೂಡ ಇರುತ್ತೆ. ಈ ಕೋಪವನ್ನು ನೀವು ಸಕಾರಾತ್ಮಕವಾಗಿ ಉಪಯೋಗಿಸಿಕೊಂಡರೆ ನೀವು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ಕೋಪವನ್ನು ಸಕಾರಾತ್ಮಕವಾಗಿ ಹೇಗೆ ಉಪಯೋಗಿಸಿಕೊಳ್ಳೋದು ಅಂದರೆ, ನೀವೇನು ಒಂದು ಜಾಗದಲ್ಲಿ ಹೋಗಿರ್ತೀರ, ಅಲ್ಲಿ ನಿಮಗೇನೋ ಅವಮಾನ ಆಗಿರುತ್ತೆ, ಕೋಪ ಬರುತ್ತೆ. ಆ ಕೋಪದಿಂದಾಗಿ ನಿಮಗೆ ಅವಮಾನ ಮಾಡಿದ್ರಲ್ಲ ಆ ವ್ಯಕ್ತಿ ಮೇಲೆ ಕೋಪ ಮಾಡಿಕೊಳ್ಳೋದು ಈ ನಕಾರಾತ್ಮಕತೆ ಅಂತ ಹೇಳುವಂಥದ್ದು.
ಜೊತೆಗೆ ಈ ಕೋಪವನ್ನು ಸದೃಢವಾಗಿ ಇನ್ನು ಮುಂದೆ ನನ್ನ ಬಗ್ಗೆ ಯಾರೂ ಕೂಡ ಈ ರೀತಿ ಮಾತನಾಡದೆ ಇರೋ ಥರ ನಾನು ನನ್ನ ಜೀವನದಲ್ಲಿ ಎದ್ದು ನಿಲ್ಲಬೇಕು ಅಂತ ಹೇಳಿ ಸಕಾರಾತ್ಮಕವಾಗಿ ನೀವು ಎದ್ದು ಹೋದಾಗ ಜೀವನದಲ್ಲಿ ಸಕ್ಸಸ್ ಆಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಈ ಗುರು ಸಂಚಾರ ಫಲದಿಂದಾಗಿ ಚಟಕ್ಕೆ ಬೀಳುವಂತಹ ಸಾಧ್ಯತೆ ಕನ್ಯಾ ರಾಶಿಯವರು, ನಿಮ್ಮ ಮಕ್ಕಳು ಯಾರಾದರೂ ಕನ್ಯಾ ರಾಶಿಯವರು ಇದ್ದರೆ ಈ ಚಟ ಆರಂಭ ಆಗುವಂತಹ ಸಮಯ ಇದೆ. ಹಾಗಾಗಿ ಮಕ್ಕಳನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ ಅಂತ ಹೇಳ್ತೇನೆ. ಹಣ ಬರುವಂತಹ ಸಾಧ್ಯತೆ ಇದೆ, ಖಂಡಿತವಾಗಿಯೂ ಕೂಡ ಧನಲಾಭ ಅಂತ ತೋರಿಸ್ತಾ ಇದೆ. ಆದರೆ ಆ ಬಂದಿರುವಂತಹ ಹಣ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗದೆ ಸಮಯವನ್ನು ಎದುರಿಸುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹಣ ಏನು ಬರುತ್ತೆ, ಬಟ್ ಯಾವುದೋ ಅದೇ ಒಂದು ಖರ್ಚು ಇರುತ್ತೆ, ಅದನ್ನು ಮಾಡಿ ಹಣವನ್ನು ವ್ಯಯ ಮಾಡುವಂತಹ ಸಾಧ್ಯತೆ ಕೂಡ ತುಂಬಾ ಇದೆ. ಅಥವಾ ಬಹಳ ಟೈಮಿಂದ ನಿಮಗೊಬ್ಬರು ಕೊಡಬೇಕು, ನೀವು ಇನ್ನೊಬ್ಬರಿಗೆ ದುಡ್ಡು ಕೊಡಬೇಕು ಅಂತಹ ಪರಿಸ್ಥಿತಿಯಲ್ಲಿ ಇದ್ದರೆ ನಿಮಗೆ ಬರುವಂಥದ್ದು ಬರುತ್ತೆ, ನೀವು ಅದನ್ನು ಕೊಟ್ಟು ತೀರಿಸುವಂತಹ ಪ್ರಮೇಯ ಕೂಡ ಇಲ್ಲಿ ನಡೆಯುವಂತಹ ಸಾಧ್ಯತೆ ತುಂಬಾ ಇದೆ. ಈ ಮದುವೆಯಲ್ಲಿ ಅನೇಕ ಅಡೆತಡೆಗಳು ಅಂತ ತೋರಿಸ್ತಿದೆ. ಯಾರ ಮದುವೆ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಅನೇಕ ರೀತಿಯಾಗಿರತಕ್ಕಂತಹ ಅಡೆತಡೆಗಳನ್ನ ನೀವು ನಿರೀಕ್ಷೆ ಮಾಡಬಹುದು. ನೌಕರಿಯಲ್ಲಿ ಕೆಲಸ ಹೋಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು, ಅಥವಾ ನಿಮಗೆ ಇಷ್ಟ ಇಲ್ಲದ ಕಡೆ ನಿಮಗೆ ವರ್ಗಾವಣೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಒಳ್ಳೆಯ ಒಂದು ನಿರ್ಧಾರ ಅಂತ ಅನ್ನೊಂದು, ಅದರಿಂದಾಗಿ ನೀವು ಕೆಲಸ ಹೋದರೂ ಕೂಡ ಅದಕ್ಕಿಂತ ಉತ್ತಮವಾಗಿರುವಂತಹ ಕೆಲಸವನ್ನು ಪಡೆಯುವಂತಹ ಸಾಧ್ಯತೆ ಕೂಡ ತುಂಬ ಇದೆ. ಒಂದು ತಿಂಗಳು ಮಾತ್ರ ಇದು ಕಷ್ಟ ಕೊಡಬಹುದು. ನಿಮಗೆ ಕೆಲಸ ಇಲ್ಲ ಅಂತ ಹೇಳಿ ಅಥವಾ ಇನ್ನೊಂದು ಕಡೆ ನೀವೇನಾದರೂ ಶಿಫ್ಟ್ ಆಗಬಹುದು, ಅಥವಾ ನಿಮ್ಮನ್ನು ಈ ಟ್ರಾನ್ಸ್ಫರ್ ಮಾಡಬಹುದು, ವರ್ಗಾವಣೆ ಮಾಡಬಹುದು. ಇದರಿಂದಾಗಿ ನಿಮಗೆ ಧನಲಾಭ ಆಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗೆ ಸ್ವಲ್ಪ ಈ ಅಡ್ಡದಾರಿಯಿಂದ ಹಣ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಅಡ್ಡದಾರಿ ಅಂದರೆ ಒಂದು ಲಂಚ ಅಥವಾ ಹೇಳುವಂಥದ್ದು. ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಿಕೊಳ್ಳಿ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ನಿಮಗೆ ಬರುವಂತಹ ಸಾಧ್ಯತೆ ಕೂಡ ಇದೆ. ದೇಹದಲ್ಲಿ ಈ ಜಾಡಿಯೇ ಜಾಸ್ತಿ ಆಗುತ್ತೆ, ಅಂದರೆ ಈ ಲೇಜಿನೆಸ್ ಆಗುವಂತಹ ಸಾಧ್ಯತೆ, ಈ ಲೇಜಿ ಅಂದರೆ ಆಗುವಂತಹ ಸಾಧ್ಯತೆ ಇದೆ. ಈ ಲೇಜಿನೆಸ್ ಇದರಿಂದಾಗಿ ನೀವು ಬೆಳಿಗ್ಗೆ ಏಳುವಂಥದ್ದು ತಡ ಆಗಬಹುದು. ಇದರಿಂದಾಗಿ ನಿಮ್ಮ ಯಾವುದೋ ಒಂದು ಈ ಆಪರ್ಚುನಿಟಿ ಮಿಸ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ನೆಮ್ಮದಿ ದೂರ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ನೆಮ್ಮದಿಯನ್ನು ಕಳೆದುಕೊಂಡು ಮನಸ್ಸಿಗೆ ಮನಃಶಾಂತಿ ಇಲ್ಲದೆ ಹಲವಾರು ರೀತಿಯ ಸಮಸ್ಯೆಗಳು ಕೂಡ ನಿರ್ಮಾಣ ಆಗಬಹುದು. ಮಾಡದ ತಪ್ಪಿಗೆ ಸೆರೆಮನೆ ವಾಸ ಅಂತ ಕೂಡ ಬರುತ್ತೆ. ಹಾಗಾಗಿ ಸೆರೆಮನೆಯ ಕಡೆ ಕರ್ಕೊಂಡು ಹೋಗುತ್ತೆ. ಯಾರಾದರೂ ತಪ್ಪು ದಾರಿಯಲ್ಲಿ ಹೋಗುವಂತಹವರು ಇದ್ದರೆ ಆದಷ್ಟು ಅದನ್ನು ಸರಿಪಡಿಸಿಕೊಳ್ಳಿ. ಈ ಒಂದು ಸಮಸ್ಯೆಗಳು ಬಾರದ ರೀತಿಯಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಳ್ಳಿ ಅಂತಲೇ ಹೇಳ್ತೇನೆ. ಹಾಗೆ ಕನ್ಯಾ ರಾಶಿ ರಾಶ್ಯಾಧಿಪತಿ ಬುಧ. ಪ್ರತಿಯೊಬ್ಬರು ಈ ಜಾಸ್ತಿ ಕೋಪ ಅನ್ನೋದು ಬಿಟ್ಟಾಗ ನಕಾರಾತ್ಮಕತೆ ಎಲ್ಲ ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ಈ ಸಕಾರಾತ್ಮಕತೆ ಅನ್ನೋದು ಉಳಿದುಕೊಂಡು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಅನ್ನೋದು, ಅಭಿವೃದ್ಧಿ, ಆರೋಗ್ಯ ಅನ್ನೋದು ತಂದುಕೊಡುತ್ತೆ. ಜೀವನದಲ್ಲಿ ನೀವು ಅಖಂಡ ರಾಜಯೋಗವನ್ನು ಪಡಿತೀರಾ. ಇಷ್ಟು ವರ್ಷದಿಂದ ನೀವು ತುಂಬಾ ಕಷ್ಟ ಪಡ್ಕೊಂಡೇ ಬಂದಿದ್ದೀರಾ. ಆದರೆ ಈಗ ದೇವರು ನಿಮ್ಮ ಮೇಲೆ ಕರುಣಿಸಿದ್ದಾನೆ. ತುಂಬ ಚೆನ್ನಾಗಿ ಜೀವನ
ಮಾಡಬಹುದು. ಆದರೆ ಈ ಸರಳವಾದ ವಿಧಿವಿಧಾನಗಳನ್ನು ನೀವು ಬಳಸೋದ್ರಿಂದ, ಆದರೆ ನಿಮಗೆ ಈ ಗುರುಬಲ ಇಲ್ಲದೆ ಇರೋದ್ರಿಂದ ನಿಮಗೆ ಆಗುವಂಥದ್ದು. ಹಾಗಾಗಿ ಗುರುವಿನ ಶಕ್ತಿ ನಿಮಗೆ ಸ್ವಲ್ಪ ಕಡಿಮೆನೇ ಇರೋದ್ರಿಂದ ಸ್ವಲ್ಪ ಅಡೆತಡೆಗಳು ಅನ್ನೋದು ಉಂಟಾಗುತ್ತೆ ಅಷ್ಟೇ. ಆದಷ್ಟು ನೀವು ಬುಧವಾರದ ದಿನ ಈ ಹಸಿರು ಬಣ್ಣದ ಬಟ್ಟೆಯನ್ನೇ ಧರಿಸಿ. ಆದಷ್ಟು ನೀವು ಈ ಹಸಿರು ಬಣ್ಣದ ಈ ಸೊಪ್ಪು ಆಗಲಿ ಆ ಥರದ್ದೇ ನೀವು ಊಟವನ್ನು ಮಾಡಿ. ಮತ್ತು ನೀವು ಆದಷ್ಟು ಈ ಹೆಣ್ಮಕ್ಳಾದರೆ ಹಸಿರು ಬಣ್ಣದ ಬಳೆಗಳು, ಹಸಿರು ಬಣ್ಣದ ಈ ಬೊಟ್ಟನ್ನು ಇಡಿ. ತುಂಬಾ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಮತ್ತು ಈ ಬುಧ ನಿಮ್ಮ ಗ್ರಹನ ರಾಶ್ಯಾಧಿಪತಿ ಆಗಿರೋದ್ರಿಂದ ನಿಮಗೆ ತುಂಬ ಒಳ್ಳೆಯದನ್ನೇ ಮಾಡುತ್ತೆ. ಯಾಕೆಂದರೆ ಬುಧನಿಗೆ ಹಸಿರು ಬಣ್ಣ ಅಂದರೆ ಅತ್ಯಂತ ಪ್ರೀತಿಕರ. ಈ ಸೋಂಪು ಕಾಳು ಅನ್ನೋದಿರುತ್ತಲ್ಲ, ಅದು ಕೂಡ ನೀವು ಬುಧವಾರ ಈ ಅಲ್ಲಿಗೆ ಹಾಕ್ಕೊಂಡು ಜಗಿಬಹುದು. ಮತ್ತು ನೀವು ಈ ಜೀರಿಗೆ ಅನ್ನೋದು ಇರುತ್ತಲ್ಲ, ಅದು ಕೂಡ ನೀವು ತಿಂದರೆ ತುಂಬಾ ಒಳ್ಳೆಯದಾಗುತ್ತೆ ಜೀವನದಲ್ಲಿ. ಈ ಕನ್ಯಾ ರಾಶಿಯವರು ಈ ರೀತಿ ಮಾಡೋದ್ರಿಂದ ಅಭಿವೃದ್ಧಿ ಅನ್ನೋದು ಕಾಣ್ತಾರೆ ಮತ್ತು ಇಷ್ಟ ಸಿದ್ಧಿ ಆಗುತ್ತೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.